ಸಮ್ಟೈಮ್ಸ್ ಏನಾಗ್ಬಿಟ್ಟಿರುತ್ತಂದ್ರೆ ನಿಮ್ಮ ಸ್ಟಮಕ್ಕು ಇಲ್ಲ ಪ್ಯಾಂಕ್ರಿಯಸ್ಸು ಇಲ್ಲ ಲಿವರಲ್ಲಿ ಎಕ್ಸ್ಟ್ರೀಮ್ ಕೋಲ್ಡ್ ಆಗಿರುತ್ತೆ. ಏನಾಗಿರುತ್ತೆ? Extreme cold. ಅದರಿಂದ ನಿಮ್ಗೆ ಅಂಗಾಲ್ ತಣ್ಣಗಿರ್ಬೋದು, ಪದೇ ಪದೇ ಯೂರಿನೇಷನ್, ಯೂರಿನ್ ವೈಟ್ ಕಲರ್ ಬರ್ತಾ ಇರುತ್ತೆ, ಇಲ್ಲಾಂದ್ರೆ ಲೂಸ್ ಮೋಷನ್ ಆಗ್ತಿರುತ್ತೆ, ಇಲ್ಲಾಂದ್ರೆ ಚಳಿ ಚಳಿ ಬರ್ತಾ ಇರುತ್ತೆ. ಅಂತ ಟೈಮಲ್ಲಿ ನಾವೆಲ್ಲ ಯೂಸ್ ಮಾಡ್ತೀವಿ. CV 11, 12, 13, 14. Yellow ಹಾಕೋದ್ರಿಂದ ಎರಡು ಅಡ್ವಾಂಟೇಜ್, ಅಲ್ಲಿರೋ ಕೋಲ್ಡ್ನೆಸ್ ಕಮ್ಮಿ ಆಗುತ್ತೆ, ಲೂಸ್ ಮೋಷನ್ ಇಮ್ಮಿಡಿಯೇಟ್ ಆಗಿ ಸ್ಟಾಪ್ ಆಗುತ್ತೆ. ಲೂಸ್ ಮೋಷನ್ ಸ್ಟಾಪ್ ಆಗೋದ್ರ ಜೊತೆಗೆ ಊಟನ ಹಿಡಿದಿಟ್ಕೋಬೇಕಲ್ವಾ, ಯೆಲ್ಲೋ ಕಲರ್ ಹಿಡಿದಿಟ್ಕೊಳುತ್ತೆ, ಕೋಲ್ಡನ್ನು ಕಮ್ಮಿ ಮಾಡುತ್ತೆ, ಊಟನೂ ಹಿಡಿದಿಟ್ಕೊಳುತ್ತೆ. ಎಂಥ ಟೈಮಲ್ಲಿ ಹಾಕ್ತೀನಿ? ಆರ್ಗನ್ ವೀಕ್ ಆದಾಗ, ಪ್ಲಸ್ ಫುಡ್ ನಿಂತ್ಕೋತಾ ಇಲ್ಲ. ಊಟ ಮಾಡ್ತೀರಾ, ಊಟ ತುಂಬಾ ಜನ ಮಕ್ಕಳಿಗೆ ಹೇಳ್ತಾರೆ, ನನ್ನ ಮಗ ಊಟ ಮಾಡೋ ತಡ ಮೋಷನ್ಗೆ ಹೋಗ್ತಾನೆ ಅಂತ. ನಿಮ್ ಸ್ಟಮಕ್ ಹೋಲ್ಡ್ ಮಾಡಕ್ ಆಗ್ತಾ ಇಲ್ಲ ಫುಡ್ಡನ್ನ. ಜಸ್ಟ್ CV 17, 13, 14 ವರೆಗೂ ನೀವು ಯೆಲ್ಲೋ ಕಲರ್ ಹಾಕಿ, ನೀವು ಇದ್ರ ರಿಸಲ್ಟ್ನ ವಿತಿನ್ 1 or 2 days ಅಲ್ಲೇ ನೋಡ್ತೀರಾ. Got it?